ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ 5 ಗಂಟೆ ಮಾಮೂಲಿ. ನೋಡಿ, ಸಬ್ಬೆನ ಕಟ್ ಮಾಡಿ ಹಾಕಿದ್ರೆ ಕಡ್ಡಿನೇ ತಿಂದಲ್ಲ, ಹೆಂಗೆ ಬಿಡ್ಕೊಂಡವೆ. ಇವಾಗ ಎದ್ದಾರೆ ಎಲ್ಲರೂ ಎದ್ದರು. ಸರಿ, ಇನ್ನೇನು ಬೇಗ ಬೇಗ ಬೂಸ ಇಡ್ಬೇಕು ಇವಾಗ. ಬೂಸ ಇಟ್ಟು ಬೇಗ ಬೇಗ ಹಾಲು ಕರ್ಕೋಬೇಕು. ಕರೆಕ್ಟಾಗಿ 5 ಗಂಟೆಗೆ ತಿಂಡಿ ಇಟ್ಬಿಡ್ಬೇಕು ಟೈಮಿಂಗ್ಸ್ ಪ್ರಕಾರ. ಕಡ್ಡಿನೇ ಸಬ್ಬೆ ಕಡ್ಡಿನೇ ತಿಂದಿಲ್ಲ, ಹೆಂಗೆ ತಿನ್ಬೋದು? ಆಯ್ತೆಲ್ಲ ತಿನ್ಕೊಂಡು ಬೇಗ ಬೇಗ ಕರಿಯೋಣ ಹಾಲ ಅಂತ. ಬೇಗ ಬೇಗ ಕರ್ಕೋಬೇಕು ಇವಾಗ. ಏನು ಒಂದೇ ಥರ ಹಾಕೋದಂತೆ ಸಬ್ಬೆ ಹಾಕಿದರೆ ತಿಂದೇ ಇಲ್ಲ ಸರಿಯಾಗಿ ಇವತ್ತು, ಹಂಗೆ ವೇಸ್ಟ್ ಮಾಡಿದ. ಸ್ವಲ್ಪ ದಿನ ಹೋದರೆ ಬೇಸಿಗೆ ಬಂದರೆ ಇದು ಸಿಗಲ್ಲ, ಆವಾಗ ತಿಂತಾರೆ ಸುಮ್ಮನೆ. ಎಷ್ಟು ಕೊಬ್ಬಾಡ್ತವೆ. ಫಸ್ಟು ದೊಡ್ಡ ಹಸಿಂದ ಇನ್ನೊಂದು ಹಸಿಂದ ಕರ್ಕೊಬಿಟ್ರೆ ಅವೆರಡು ಸ್ವಲ್ಪ ಕಡಿಮೆನೇ ಕೊಡೋದು. ಆಮೇಲೆ ಬೇಕಾದ್ರೆ ಅವನ್ನ ಕೈಲಾದರೂ ಸ್ವಲ್ಪ ಕರ್ಕೊಬೋದು. ಆಯಿತು, ಎರಡು ಹಸಿನ ಕರ್ಕೊಂಡು ಆಯಿತು. ಇನ್ನೊಂದು ಎರಡಿದೆ. ಈ ವಾರ ಏನೋ ಬೆಳಗ್ಗೆ ಕರೆಂಟ್ ಕೊಟ್ಟಿದ್ದಾರೆ, ಒಂದು ಕರ್ಕೊಂಡಿಲ್ಲ ಅಂದರೆ ಮತ್ತೆ 6 ಗಂಟೆಗೆ ಹೋಗಿ ಬರುತ್ತೆ, ಅವಾಗ ಕರ್ಕೊಬೋದು. ಇವಳನ್ನ ಇಟ್ಕೊಬಂದು ಇವಳೊಬ್ಳಿಗೆ ಕಾಲು ಬೇರೆ ಕಟ್ಬೇಕು, ಅದೊಂದು ತಲೆನೋವು. ಅದು ಇವಾಗ ಕರ ಹಾಕಿರೋಕ್ಕೂ ಕಾಲು ಕಟ್ತಾಯಿದ್ದೆ, ಏನೋ ಅಭ್ಯಾಸ ಆಯಿತು ಎರಡು ಕರ ಹಾಕಿದ ತಕ್ಷಣನೇ, ಪರವಾಗಿಲ್ಲ. ಕಾಲು ಕಟ್ಟಿಲ್ಲ ಅಂದರೆ ಜಾಡ್ಸೆ ಒದ್ಬಿಡುತ್ತಿದ್ದು. ಹಿಂದಕ್ಕೆ ಎಳ್ದು ಕಟ್ಟಿದ್ರೆ ಸುಮ್ಮನೆ ನಿಂತ್ಕೋತಾವ. ಮಿಷಿನಲ್ಲೇನು ಕರ್ಕೋಬೋದು, ಮಿಷಿನಲ್ಲಿ ಕರ್ದು ಕೈಲಿ ಕರಿಬೇಕಲ್ಲ, ಅದಕ್ಕೆ ಲೇಟ್ ಆಗಿಬಿಡುತ್ತೆ, ಜಾಸ್ತಿ ಹೊತ್ತು ಬೇಕು.
ಏನು ಅದೇನು ಅಷ್ಟೊತ್ತು ಹಾಲು ಕರೆಯೋದು, ಕರೆಂಟ್ ಮಿಷಿನ್ ಇದ್ದರೆ ಸಾಕು, ಪಟ ಪಟ ಅಂತ ಕರೆದು ಬಿಡ್ಬೋದು. ಏನು ಹೆಂಗೆ ಮಾಡುತ್ತೆ ಕರು ಹಾಕಲೆ 9-10 ತಿಂಗಳಾದ್ರೂ ಕಾಲು ಕಟ್ಟಿದ್ರು ಸುಮ್ಮನೆ ನಿಂತ್ಕೊಳಲ್ಲ ಒಂದೊಂದ್ಸರಿ, ಹಂಗೆ ಮಾಡ್ತಾ ಇರುತ್ತೆ. ಆಯಿತು, ಕರೆಂಟ್ ಹೋಯ್ತು. ಕರೆಂಟ್ ಹೋಗಿ ಮತ್ತೆ ಕರೆಂಟ್ ಬಂತು 6 ಗಂಟೆ. ಇದೊಂದು ಲಾಸ್ಟ್. ಎದ್ದು ಅದಕ್ಕೆಲ್ಲ ತಿಂಡಿ ಇಟ್ಟು ಅವು ತಿಂಡಿ ತಿಂದು ಎಲ್ಲ ಕರೆಯೋ ಅಷ್ಟ್ರಾಗ ಅಷ್ಟೊತ್ತಾಗೋಗುತ್ತೆ. ಇವ್ರೊಬ್ರನ್ನ ಕರ್ಕೊಂಡ್ರೆ ಮುಗೀತು. ಬೆಳಗ್ಗೆ ಕರೆಂಟ್ ಇರುವಾಗ ಅಷ್ಟೇ, ಏ ಬಿಡು ಕರೆಂಟ್ ಹೋಗಿ ಬರುತ್ತಲ್ಲ ಅಂತ ಅನ್ಕೊಳೋದು. ಮತ್ತಿಲ್ಲ ಅಂದರೆ ಮತ್ತೆ ಬರಲ್ಲ ಕರೆಂಟು. ಆವಾಗ ಬೇಗ ಎದ್ದೇಳಬೇಕು, ಒಂದು ಸ್ವಲ್ಪ ಬೇಗ ಎದ್ದು ಪಟ ಪಟ ಅಂತ 6 ಗಂಟೆ ಅಷ್ಟರೊಳಗೆ ಕರ್ಕೊಬಿಡ್ಬೋದು. ಒಂದು ವಾರ ಬೆಳಗ್ಗೆ, ಒಂದು ವಾರ 10 ಗಂಟೆಗೆ, ಆಮೇಲೆ ಒಂದು ವಾರ ಮಧ್ಯಾಹ್ನ 2 ಗಂಟೆ ಹಂಗೆ ಕೊಡ್ತಾರೆ. ಮಳೆಗಾಲ ಇದ್ರಂತೂ ಕರೆಂಟೇ ಇರಲ್ಲ ಸರಿಯಾಗಿ, ತೆಗ್ದೇ ಬಿಡ್ತಾರೆ ಕರೆಂಟ್.
ಇವತ್ತು ಓದ್ಕೊಂಡಿದ್ದೀನ?
ಕರ್ಕೊಂಡು
ಹಾಂ, ಇವಾಗ ಬಂದೆ ತಗೋ.
ಬೇಗ ಬೇಗ ಕೊಟ್ಟಿಗೆ ತೊಳೆದ್ಬಿಟ್ರೆ ಇವತ್ತು ಒಂದೇ ದಿನ ಲಾಸ್ಟು. ನನ್ನ ಮಗಳಿಗೆ ಎಕ್ಸಾಮೇ ಮುಗ್ದೋಗುತ್ತೆ ಅಲ್ವಾ? ನಾಳೆಯಿಂದ ಫುಲ್ ಫ್ರೀ. ರಜದಲ್ಲಿ ಮಕ್ಕಳನ್ನ ಇಟ್ಕೊಳ್ಳೋದೇ ಒಂದು ತಲೆನೋವು. ಬೇಗ ಬೇಗ ಕರ್ಕೊಂಡ್ರೆ ಹಾಗೆ ಹೋಗುತ್ತೆ ಬೇಗ. ಹೋಗಿನ್ನು ತಿಂಡಿ ಮಾಡಬೇಕು, ಸ್ಕೂಲಿಗೆ ಕಳಿಸ್ಬೇಕು. ಮಿಷಿನಲ್ಲಿ ಕರೆದ್ರೂ ಹಾಲು ಇದ್ದೇ ಇರುತ್ತೆ, ಕ್ಲೀನಾಗಿ ಕರ್ಕೋಬೇಕು. ಅಯ್ಯೋ, ಮೊನ್ನೆ ದಿನ ನಿನ್ನೆ ಆಗ್ಬಿಟ್ಟಿತ್ತು ಒಂದು ಹಸು, ದೊಡ್ಡ ಹಸುಗೆ. ಅವಾಗವಾಗ ಅದು ಇದು ಹಚ್ಚಿ ಎಲ್ಲ ಸರಿ ಮಾಡ್ಕೊಬಿಡೋದು. ಆಯಿತು, ಹಾಲೆಲ್ಲ ಕರೆದಾಯಿತು. ಕ್ಯಾನ್ಗೆ ಹಾಕ್ಬಿಟ್ಟು ಕೊಟ್ಟಿಗೆ ತೊಳಿಬೇಕು.
ಬಕೆಟೆ ತೊಳೆಯೋದೇ ಲೇಟು ನೋಡಿ. ಇವಳೊಬ್ಳು ಹಾಲು ಕುಡಿಸಿ ಸ್ವಲ್ಪ ತಿರುಗಾಡಲಿ ಅಂತ ಹೊರಗೆ ಕಳಿಸಿದ್ದೀನಿ. ಹೆಂಗೆ ಸುಮ್ಮ ಕೊಟ್ಟಿಗೆ ಒಳಗೆ ಬರ್ತಾ ಇರ್ತಾರೆ ಮತ್ತೆ ಮತ್ತೆ. ಅದು ಡಾಕ್ಟ್ರು ಸ್ವಲ್ಪ ಜಾಸ್ತಿ ತಿರುಗಾಡಲಿ ಕರು ಅಂತ ಹೇಳಿದ್ರೆ ಸುಮ್ಮನೆ ಕುಣಿತಾ ಇರುತ್ತೆ. ನೀರು ಜಾಸ್ತಿ ಬೇಕು ಕಣಪ್ಪ ಕೊಟ್ಟಿಗೆ ತೊಳೆಯೋಕ್ಕೆ, ಎಷ್ಟಿದ್ರೂ ಸಾಕಾಗಲ್ಲ. ಈ ಕೊಡಕೆ ತೊಳೆಯೋ ಹೊತ್ತಿಗೆ ಸಾಕಾಗೋಗುತ್ತೆ, ಅಷ್ಟು ಗಲೀಜು ಮಾಡ್ಕೊಂಡಿರ್ತವೆ. ಡೈಲಿ ತೊಳೆದ್ರೇ ಈ ಥರ, ತೊಳೆದೋದ್ರೆ ಇನ್ನೆಷ್ಟು ಗಲೀಜಿರ್ಬೋದು. ಆಯಿತು, ಎಲ್ಲ ಆಯಿತು. ಹೊರಗಡೆ ಕಟ್ಟೋಣ, ತೋಟದೊಳಗೆ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲೇ ಕಟ್ತಾಯಿದ್ದೀನಿ ಹೊರಗಡೆ. ಎಷ್ಟು ಚೆನ್ನಾಗಿ ಸೂರ್ಯ ಬಂದ ನೋಡಿ, ಎಷ್ಟು ಬೆಳಗ್ಗೆನೆ ಎಷ್ಟು ಚೆನ್ನಾಗಿ ಕಾಣ್ತೈತೆ ಮೋಡ ಎಲ್ಲ. ಇಲ್ಲಿ ಕಟ್ಟೋಣ, ಸೆಬೆ ಕುಯ್ದಾಕಕ್ಕೆ ಸರಿ ಹೋಗುತ್ತೆ ಅಂತ ಇಲ್ಲಿಗೆ ತಗೊಬಂದು ಕಟ್ಟಿದ್ದೀನಿ. ಆರಾಮಾಗಿ ಮನಿಕೊಂಡವ್ರೆ. ಆಮೇಲಿಂದ ಸ್ವಲ್ಪ ಹುಲ್ಲು ಕುಯ್ದಾಕಬೇಕು ಶುಂಠಿ ಒಳಗೆ, ಅದಕ್ಕೆ ಇಲ್ಲಿಗೆ ತಂದು ಕಟ್ಟಿದ್ದೀನಿ. ಎಲ್ಲನೂ ಹೊರಗಡೆನೇ ಕಟ್ಟಿದ್ದೀವಿ. ಅದು ಶುಂಠಿ ಒಳಗೆ ಸ್ವಲ್ಪ ಹುಲ್ಲಿತ್ತು, ಅದನ್ನು ಕುಯ್ದಾಕನ ಸುಮ್ಮನೆ ಒಳಗಡೆನೆ ಯಾವಾಗಲೂ ಕಟ್ಟಿ ಕಟ್ಟಿ ಅವಕ್ಕೂ ಒಂಥರ ಬೇಜಾರಾಗುತ್ತೆ ಅಂತ ಎಲ್ಲ ಇಲ್ಲೇ ಇದೆ ಹೊರಗಡೆನೆ. ಅಲ್ಲಿ ನೋಡಿ ಲಕ್ಷ್ಮಿನ ಹೆಂಗಾಡ್ತಾವಳೆ. ನಮ್ಮಮ್ಮ ಬಿಟ್ಬಿಟ್ಟೈತೆ ಅವಳನ್ನ ಹೊಲ್ದೊಳಗೆ. ಏನವ್ವ ಕೂಗ್ತಾ ಇದ್ದಾಳೆ, ಬಾ ಬಾ, ಆರಾಮಾಗಿ ಸುತ್ತವಳೆ. ಇವಳೇನೋ ನಿಂತ್ಕೊಂಡವಳೆ ತಿಂದಲೆ. ಸ್ವಲ್ಪ ಹೊತ್ತು ಒಂದು ಗಂಟೆವರೆಗೂ ಅಷ್ಟೇ, ಆಮೇಲೆ ಮತ್ತೆ ಶೈಲೇಶ್ವರದು ಒಳಗಡೆ ಕಟ್ಟಿದ್ರಾಯ್ತು. ಯಾಕೋ ಒಂಥರ ಫುಲ್ಲು ಮೋಡ, ಮಳೆ ಬರಂಗೆ.
ಹೆಂಗಾಗೋಗಿದೆ ನಮ್ಮ ಶುಂಠಿ. ಇದ್ರೊಳಗೆ ಹುಲ್ಲು ಕಿತ್ತಾಕ್ತಾ ಇರೋದು. ಇತ್ತಲ್ಲ ಕಿತ್ತಾಕೋಣ ಸುಮ್ಮನೆ, ಅದಕ್ಕೆ ದೊಡ್ಡ ದೊಡ್ಡದಾಗುತ್ತೆ ಅದರೊಳಗೆ ಅಂತ ಕಿತ್ತಾಕ್ತಾ ಇದ್ದೀವಿ. ಸುಮ್ಮನೆ ದೊಡ್ಡ ದೊಡ್ಡದಾಗಿದೆ ಹುಲ್ಲು, ಅದ್ಭುತ. ಹೆಂಗೈತೆ. ಇನ್ನೇನೊಂದು ಸ್ವಲ್ಪ ಹೊತ್ತು ನೀರು ಕುಡಿಸ್ಬಿಟ್ಟು ಒಳಗಡೆ ಶೈಲೇಜಾಗಿ ಕಟ್ಟೋದು. ಆಯಿತು, ಸ್ವಲ್ಪ ಹೊತ್ತು ಆಯ್ತಲ್ಲ ಹುಲ್ಲು ತಿಂದು ಸ್ವಲ್ಪ ಹೊತ್ತು.
ಸಾಕು, ಹೆಂಗೆ ತಕೊಂಡಿದ್ಯಾ? ಒಂದು ಸ್ವಲ್ಪ ತಕೊಳದಲ್ಲ ಇಲ್ಲಿಂದ.
ಸರಿ, ಶೈಲೇಜ್ ಹಾಕೋಣ ಅಂತ.
ಎತ್ತು.
ಅಲ್ಲ, 1 ಗಂಟೆ ಆಗೈತೆ ಇವಾಗ. ಆಯ್ ಲಕ್ಷ್ಮಿ, ಹೆಂಗೆ ಮನ್ಗೊಳೆ ಲಕ್ಷ್ಮಿ ಒಬ್ಳೆ. ಮೇವು ಸುರಿದು ಒಂದೊಂದೇ ಒಂದೊಂದೇ ಇಟ್ಕೊಕಂತ ನೀರು ಕುಡ್ಸ್ಕಟ್ಟದೆ ತಿನ್ಕತೆ. ಈ ಥರ ಹತ್ಬಿಟ್ಟೆ ತುಂಬಬೇಕು. ಇದು 5 ಟನ್ನಿಂದ ದೊಡ್ಡದಿದು, ಇಲ್ಲಾಂದ್ರೆ ತಗೊಳಕ್ಕೆ ಆಗಲ್ಲ. ಒಂದು ಸ್ವಲ್ಪನೂ ಗಾಳಿ ಹೋಗ್ದಂಗೆ ಕಟ್ಟಿಟ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ, ಹಂಗೆ ಇರುತ್ತೆ, ಏನಾಗಿರಲ್ಲ. ಒಂದನ್ನೇ ಹಾಕ್ತಾ ಇರಬಾರ್ದು, ಒಂದು ಸ್ವಲ್ಪ ಹುಲ್ಲು ಎಲ್ಲನೂ ಮಿಕ್ಸಲ್ಲಿ ಹಾಕಬೇಕು. ಹಾಕಾಯ್ತು.
ಏಯ್, ಎಲ್ಲಿ ನೀರಿರೋದು? ಕುಡಿಯಲ್ಲ ಅಂತೀನಿ.
ನಮ್ಮ ಹುಂಜ ಮಧ್ಯಾಹ್ನ ಅನ್ನೋಕೆ ಹೋಗ್ತಾ ಇದ್ದಾನೆ.
ಓಡ್ತಾ ಇದ್ದಾಳೆ ತಿನ್ನೋಕ್ಕೆ ಫಾಸ್ಟಾಗಿ. ಏಯ್, ಮೈ ಮೇಲೆಲ್ಲ ಯಾಕಂಗೆ ಚೆಲ್ಕತೀಯ?
ಏನು?
ಹ್ಞೂ, ಅದೇ ಬತ್ತೈತೆ ಕುಡ್ಕೊಂಡು. ಜಾಗಕ್ಕೆ ಅದೇ ಹೋಗುತ್ತೆ. ಏಯ್, ಇನ್ನೇನು ಮೇವೆಲ್ಲ ಹಾಕಿ ಕಟಾಕಾಯಿತು. ಇನ್ನೇನು 1 ಗಂಟೆ. ಇದನ್ನೇ ಶೈಲೇಶ್ ತಿನ್ನೋ ಅಷ್ಟರೊಳಗೆ ಸರಿ ಹೋಗುತ್ತೆ, 4-5 ಗಂಟೆ. ಈ ಬಿಸಿಲಲ್ಲಿ ಹೆಂಗೆ ಸೈಕಲ್ ಹೊಡಿತಾ ಇದ್ದಾವೆ 4:30 5 ಗಂಟೆ ಇವಾಗ.
ಬಾ ಒಂಚೂರು ಮುಂದಕ್ಕೆ ಕಾಣಿಸ್ತೀಯ.
ಬರ್ತಾಳೆ ನೋಡಿ ನಮ್ಮ ಮನೆಯೊಳಗೆ ಕೂಗ್ಕೊಂಡು ಅಲ್ಲಿಂದನೇ.
ಮುಂದಕ್ಕೆ ಬರೇ.
ಮುಂದೆ ಓದ್ತಾ ಇದ್ದೀನಿ ನೋಡಿಲಿ. ಒಂದೊಂದ್ ಸತಿ ಹಿಂಗ್ ಹಿಡ್ಕೊಳುತ್ತೆ, ಆಮೇಲೆ ನೋಡಿಲಿ.
ಹ್ಞೂ.
ಹೊಡ್ದು ಹೊಡ್ದು ನನ್ನ ಮಗ ಹೆಂಗ್ ಮಾಡಕೊಂಡ್ ನೋಡು. ಹೊಸ ಚೈನ್ ಹಾಕ್ಸ್ಕೊ ಬರ್ಬೇಕು ತಾನೆ.
ಆಯಿತು, ಬೂಸ ಇಡೋಣ ಅಂದ್ಬಿಟ್ಟು ಇನ್ನೇನು ಸಾಯಂಕಾಲ 5 ಗಂಟೆ ಮಾಮೂಲಿ ಕೆಲಸ. ಡ್ರೈ ಬೂಸಲ್ವ, ನಿಧಾನಕ್ಕೆ ತಿನ್ಬೇಕು, ಅವಕ್ಕೆ ಬೇಕು ಒಂದು 20 ನಿಮಿಷ. ಅವಳಿಗಂತೂ ಬೂಸನೇ ಬಕೆಟೇ ನೋಡ್ತಿರ್ತಾಳೆ ಹಾಲು ಕುಡಿಯೋಕ್ಕೆ ಲಕ್ಷ್ಮಿ. ಅವಳಂತೂ ಹೋಗ್ತಾ ಇರ್ತಾಳೆ ಗೋಡೆ ಕಡೆ ತಲೆ ಮುಂದೆ ಮುಂದಕ್ಕೆ.
ಇವಳು ಹೆಂಗೆ ಕೂಗ್ತಾ ಇದ್ದಾಳೆ, ಎಲ್ಲ ಒಳಗಡೆ ಇದ್ದಾರೆ, ನಾನೊಬ್ಬಳನ್ನೇ ಹೊರಗೆ ಕಟ್ಟಿ ಅಂತ. ಆಯಿತು, ಹಾಲೆಲ್ಲ ಕರೆದಾಯಿತು. ಸ್ವಲ್ಪ ಶಬ್ಬೆ ಇತ್ತು ಹಸಿದು, ಅದನ್ನೇ ಆಡಿಸ್ಬಿಟ್ಟು ಹಾಕಿದ್ದೀವಿ. ಇನ್ನೇನೇ ಆಯಿತು, ಮೇವು ಎಲ್ಲ ಹಾಕಾಯಿತು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಲಕ್ಷ್ಮಿ ಹಾಲು ಕುಡಿದ್ಬಿಟ್ಟು ಸುಮ್ಮ ಹಂಗವಳೆ.